Marusinchana ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಮಾಲಿಕೆಯಲ್ಲಿ ಒಂಬತ್ತನೇ ತರಗತಿಯ ಗಣಿತ ಪಠ್ಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಬೆಂಬಲಿತ ಹಂತದ ಪುನರ್ಮನನ ಹಾಳ ಹಾಳೆ ಏಳಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪರಿಹಾರಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡುತ್ತಾ ಹೋಗೋಣ. ಸೊ ಪುನರ್ಮನನ ಹಾಳೆ ಏಳು ಏನಿದೆ ಅಂದರೆ ಸಂಖ್ಯಾ ಪದ್ಧತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಅಂದರೆ ದೊಡ್ಡ ಸಂಖ್ಯೆಗಳ ಗುಣಾಕಾರ ಮತ್ತು ಭಾಗಾಕಾರ ಕ್ರಿಯೆಗಳನ್ನು ಒಳಗೊಂಡ ಸಮಸ್ಯೆಗಳನ್ನು ಸರಳಗೊಳಿಸಲು ಸಂಖ್ಯೆಗಳ ಘಾತಾಂಕ ರೂಪವನ್ನು ಬಳಸುವುದು. ಅಂದರೆ ಘಾತಾಂಕದ ನಿಯಮವನ್ನು ಬಳಸಿಕೊಂಡು ಇಲ್ಲಿ ನಾವು ಆ ಪರಿಹಾರವನ್ನು ಕಂಡುಕೊಳ್ಬೇಕಾಗುತ್ತದೆ. ಹಾಗಾಗಿ ದೊಡ್ಡ ದೊಡ್ಡ ಸಂಖ್ಯೆಗಳು ಬಂದಾಗ ಘಾತಾಂಕದ ನಿಯಮವನ್ನು ಉಪಯೋಗಿಸಿ ಇಲ್ಲಿ ಆ ಪ್ರಶ್ನೆಗಳಿಗೆ ಪರಿಹಾರವನ್ನು ನಾವಿಲ್ಲಿ ಕಂಡುಹಿಡಿಯಲಾಗಿದೆ, ತಾವುಗಳು ವೀಕ್ಷಿಸಬಹುದಾಗಿದೆ. ಒಂದನೇ ಪ್ರಶ್ನೆ, ಮೂರರ ಘಾತ ಎಂಟು ಇಂಟು ಎರಡರ ಘಾತ ಮೂರು ಇಂಟು ಮೂರರ ಘಾತ ಆರು ಭಾಗಿಲೆ ಮೂರರ ಘಾತ ಐದು ಇಂಟು ಆರರ ಘಾತ ನಾಲ್ಕು. ನೋಡಿ, ಅಂಶದಲ್ಲಿರ್ತಕ್ಕಂಥವಕ್ಕೂ ಎಲ್ಲನೂ ನಾವು ಹಾಗೆ ಬರೆಯಬಹುದಾಗಿದೆ. ಯಾಕಂದರೆ ಛೇದದಲ್ಲಿ ಇರ್ತಕ್ಕಂಥ ಆರು ಅನ್ನೋದನ್ನು ನಾವು ಸ್ವಲ್ಪ ಬಿಡಿಸ್ಕೊಂಡು ಬರ್ತೇವೆ. ಏನಂದರೆ ಎರಡು ಇಂಟು ಮೂರರ ಘಾತ ನಾಲ್ಕು. ಇದು ಹೇಗೆಂದರೆ ಎ ಇಂಟು ಬಿಯ ಘಾತ ಎಂ ರೂಪದಲ್ಲಿ ಬರೆದಾಗ ಅದು ಎನ ಘಾತ ಎಂ ಇಂಟು ಬಿನ ಘಾತ ಎಂ ರೂಪದಲ್ಲಿ ಪ್ರತ್ಯೇಕವಾಗಿ ಇಲ್ಲಿ ಬರೆಯಲಾಗಿದೆ. ನಂತರದಲ್ಲಿ ಈಗ ನಾವು ಇವುಗಳನ್ನು ಸಂಕ್ಷೇಪಿಸಿದಾಗ ಎನ ಘಾತ ಎಂ ಇಂಟು ಎನ ಘಾತ ಎನ್ is to ಎನ ಘಾತ ಎಂ ಪ್ಲಸ್ ಎನ್ ರೂಪದಲ್ಲಿ ಬರೆದಿದ್ದೇ ಆದರೆ ನಮಗೆ ಮೂರರ ಘಾತ ಎಂಟು ಮತ್ತು ಮೂರರ ಘಾತ ಆರರ ಬೆಲೆ ಎಷ್ಟಾಗಿದೆ? ಮೂರರ ಘಾತ ಹದಿನಾಲ್ಕು ಅಂತಕ್ಕಂಥದ್ದು. ಎರಡರ ಘಾತ ಮೂರು ಹಾಗೆ ಇಡಲಾಗಿದೆ. ಬಾಗಿಲ ಛೇದದಲ್ಲಿ ಕೂಡ ಮೂರರ ಘಾತ ಐದು ಮತ್ತು ಮೂರರ ಘಾತ ನಾಲ್ಕನ್ನು ಕೂಡಿಸಿದಾಗ ಮೂರರ ಘಾತ ಒಂಬತ್ತು, ಎರಡರ ಘಾತ ನಾಲ್ಕನ್ನು ಹಾಗೆ ಇಡಲಾಗಿದೆ. ನಂತರದಲ್ಲಿ ಎ ನ ಘಾತ ಎಂ ಬಾಗಿಲೆ ಬಿ ನ ಘಾತ ಎನ್ is equal to ಎನ ಘಾತ ಎಂ ಮೈನಸ್ ಎನ್ ಫಾರ್ಮುಲಾವನ್ನು ಉಪಯೋಗಿಸಿಕೊಂಡು ನಾವು ಇಲ್ಲಿ ಏನು ಮಾಡಿದ್ದೀವಿ ಅಂದರೆ ಸಂಕ್ಷೇಪಿಸಿದಾಗ ಇದರ ಉತ್ತರ ಮೂರರ ಘಾತ ಐದು ಭಾಗಿಲೆ ಎರಡು ಅಂತಕ್ಕಂಥದ್ದು ಬಂದಿದೆ. ಸೊ ವಿದ್ಯಾರ್ಥಿಗಳೇ ಗಮನಿಸಬಹುದು, ಇಲ್ಲಿ ನೀಡಿರ್ತಕ್ಕಂಥ ಒಂದು ಸಮಸ್ಯೆಗಳಿಗೆ ಪರಿಹಾರಗಳನ್ನು ತಾವುಗಳು ನೋಡಿಕೊಂಡು ಒಂದು ವರ್ಗಕೋಣೆಯಲ್ಲಿ ಶಿಕ್ಷಕರ ಸಹಾಯ ಪಡೆದುಕೊಂಡು ಯಾವ ಅಂಶ ತಮಗೆ ತಿಳಿದಿಲ್ಲ ಅಂತಕ್ಕಂಥದ್ದನ್ನು ತಿಳಿಸಿಕೊಂಡು ಈ ಸಮಸ್ಯೆಗಳನ್ನು ಬಿಡಿಸಬಹುದಾಗಿದೆ. ಎರಡನೇ ಸಮಸ್ಯೆಗಳನ್ನು ಬಿಡಿಸಿದಾಗ ನಮಗೆ ಉತ್ತರ ಮೂರರ ಘಾತ ಎರಡು ಇಂಟು ಎರಡರ ಘಾತ ಎರಡು ಒಂದು ಬಂದಿದೆ. ಅಥವಾ ಆ ಮೂರರ ಘಾತ ಎರಡು ಅಂದರೆ ಒಂಬತ್ತು, ಎರಡರ ಘಾತ ಎರಡು ಅಂದರೆ ನಾಲ್ಕು ಅಂದಾಗ ಮೂವತ್ತಾರು ಎಂದು ಉತ್ತರವನ್ನು ಬರೆಯಲಾಗಿದೆ. ಸೊ ಮೂರನೇ ಪ್ರಶ್ನೆಗೆ ಉತ್ತರವನ್ನು ಕೂಡ ತಾವು ಗಮನಿಸಬಹುದು. ಇಲ್ಲಿ ಮೂರನೇ ಪ್ರಶ್ನೆಗೆ ಉತ್ತರ ಏನಾಗಿದೆ ಅಂದರೆ ಎರಡರ ಘಾತ ಆರು ಇಂಟು ಐದರ ಘಾತ ಒಂಬತ್ತು ಬಾಗಿಲೆ ನಾಲ್ಕು ಆಗಿದೆ. ನಂತರದಲ್ಲಿ ನಾಲ್ಕನೇ ಒಂದು ಪ್ರಶ್ನೆಗೆ ಉತ್ತರ ಸಾವಿರದ ಇಪ್ಪತ್ನಾಲ್ಕು ಇಂಟು ಎರಡರ ಘಾತ ಒಂಬತ್ತು ಹೋಲ್ ಘಾತ ಆರು ಅಂದರೆ ನಾವು ಸಾವಿರದ ಇಪ್ಪತ್ನಾಲ್ಕರನ್ನು ಎರಡರ ಘಾತ ಹತ್ತೆಂದು ಬರೆಯಬಹುದಾಗಿದೆ. ಮತ್ತು ಒಂಬತ್ತನ್ನು ನಾವಿಲ್ಲಿ ಏನಾಗಿದೆ ಮೂರು ಗುಣಿಲೆ ಮೂರು ಎಂದು ಬರೆದು ಬಿಡಿಸಿದಾಗ ಉತ್ತರ ನಮಗೆ ಎರಡರ ಘಾತ ಹದಿನಾರು ಭಾಗಿಲೆ ಮೂರರ ಘಾತ ಹನ್ನೆರಡು ಎಂದು ಬಂದಿದೆ. ತಾವು ನೋಡ್ತಾ ಇರ್ಬೋದು.
ಇನ್ನು ಮತ್ತೊಂದು ಪ್ರಶ್ನೆಗಳು ನೋಡಿದಾಗ ಈ ಕೆಳಗಿನ ಸಂಖ್ಯೆಗಳನ್ನು ಘಾತಾಂಕ ರೂಪಕ್ಕೆ ತಂದು ಸೂಕ್ತವಾದ ಘಾತಾಂಕ ನಿಯಮವನ್ನು ಬಳಸಿ ಸಂಕ್ಷೇಪಿಸಿರಿ ಅಂತ ಹೇಳ್ತಾನೆ. ಇಲ್ಲಿ ಗುಣಲಬ್ಧ ಭಾಗಾಕಾರ ಎರಡೂ ಇದ್ದಾವೆ. ತಾವು ಒಂದನೇದರಲ್ಲಿ ಗುಣಲಬ್ಧವನ್ನು ನೋಡಿದಾಗ ಎರಡುನೂರ ಹದಿನಾರು ಇಂಟು ಮೂವತ್ತಾರನ್ನು ಗುಣಿಸಿದಾಗ ನಮಗೆ ಎರಡರ ಘಾತ ಐದು ಇಂಟು ಮೂರರ ಘಾತ ಐದು ಬಂದಿದೆ. ಭಾಗಲಬ್ಧ ಆರುನೂರ ಇಪ್ಪತ್ತೈದು ಭಾಗಿಲೆ ಇಪ್ಪತ್ತೈದು ನೇರವಾಗಿ ಭಾಗಿಸಿದಾಗ ನಮಗೆ ಉತ್ತರ ಬರುತ್ತೆ ಇಪ್ಪತ್ತೈದು. ಆದರೆ ಘಾತಾಂಕದ ನಿಯಮವನ್ನು ಉಪಯೋಗಿಸಿಕೊಂಡು ಬಂದಾಗಲೂ ಕೂಡ ಇಲ್ಲಿ ಉತ್ತರ ಐದರ ಘಾತ ಎರಡಾಗಿದೆ. ಐದರ ಘಾತ ಎರಡಂದರೆ ಇಪ್ಪತ್ತೈದು ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಬರೆದಿದ್ದೀವಿ. ನಂತರದಲ್ಲಿ ಮೂರನೇ ಪ್ರಶ್ನೆ ಅಂದಾಗ ಈ ಕೆಳಗಿನ ಹೇಳಿಕೆಗಳನ್ನು ವೈಜ್ಞಾನಿಕ ಸಂಖ್ಯಾ ನಿರೂಪಣೆಯ ಆದರ್ಶ ರೂಪದಲ್ಲಿ ಘಾತಾಂಕ ರೂಪದಲ್ಲಿ ಬರೆಯಿರಿ ಅಂತ ಹೇಳ್ತಾನೆ. ಬೆಳಕಿನ ವೇಗವು ಪ್ರತಿ ಸೆಕೆಂಡಿಗೆ ಬೆಳಕಿನ ವೇಗವು ಪ್ರತಿ ಸೆಕೆಂಡಿಗೆ ಮೂರು ಲಕ್ಷ ಕಿಲೋಮೀಟರ್ಗಳಾಗಿವೆ. ಇದನ್ನು ನಾವು ಘಾತಾಂಕ ರೂಪದಲ್ಲಿ ಬರಿಬೇಕಾದಾಗ ನೋಡಿ ಇಲ್ಲಿ ಮೂರು ಲಕ್ಷ ಎಂದು ಬರೆಯಲಾಗಿದೆ. ಅಂದರೆ ಮೂರು ಲಕ್ಷ ಅಂದಾಗ ಮೂರು ಗುಣಿಲೆ ಹತ್ತರ ಘಾತ ಐದು ಅಂತಕ್ಕಂಥದ್ದು. ಹಾಗಾಗಿ ಮೂರು ಇಂಟು ಹತ್ತರ ಘಾತ ಐದು ಕಿಲೋಮೀಟರ್ ಎಂದು ಬರೆಯಲಾಗಿದೆ. ಒಂದು ಜ್ಯೋತಿರ್ವರ್ಷವು ಇಲ್ಲಿ ಕೊಟ್ಟಿರ್ತಕ್ಕಂಥ ಬೆಲೆಗಳನ್ನು ಗಮನಿಸಿ ಎಷ್ಟು ಕಿಲೋಮೀಟರ್ ಆಗಿದೆ ಅಂತ ನಾವು ಘಾತಾಂಕದಲ್ಲಿ ಬರೆದಾಗ ಒಂಬತ್ತು ಪಾಯಿಂಟ್ ನಾಲ್ಕು ಆರು ಇಂಟು ಹತ್ತರ ಘಾತ ಹನ್ನೆರಡು ಬರಿಬೇಕು. ಡಬಲ್ ಆಗಿದೆ ಅದು. ಹತ್ತರ ಘಾತ ಹನ್ನೆರಡು ಅಂತಕ್ಕಂಥದ್ದನ್ನು ನಾವು ಬರಿಬೇಕಾಗುತ್ತೆ. ಒಂಬತ್ತು ಪಾಯಿಂಟ್ ನಾಲ್ಕು ಆರು ಇಂಟು ಹತ್ತರ ಘಾತ ಹನ್ನೆರಡು ಕಿಲೋಮೀಟರ್ ಎಂದು ನಾವು ಉತ್ತರ ಇದಕ್ಕೆ ಬರೆಯಬಹುದಾಗಿದೆ. ನಂತರದಲ್ಲಿ ಭೂಮಿ ಮತ್ತು ಚಂದ್ರನ ನಡುವಿನ ದೂರ, ಭೂಮಿ ಮತ್ತು ಚಂದ್ರನ ನಡುವಿನ ದೂರವನ್ನು ಕಿಲೋಮೀಟರ್ದಲ್ಲಿ ಕೊಟ್ಟಿದ್ದಾನೆ ಇಲ್ಲಿ. ಅದನ್ನು ನಾವು ಘಾತಾಂಕ ರೂಪದಲ್ಲಿ ಬರೆದಾಗ ನೋಡಿ ಇಲ್ಲಿ ಎಷ್ಟಿದೆ, ಮೂರು ಲಕ್ಷ ಎಂಬತ್ನಾಲ್ಕು ಸಾವಿರದ ನಾಲ್ಕುನೂರು ಕಿಲೋಮೀಟರನ್ನು ನಾವು ಇಲ್ಲಿ ಒಂದು ಏನಾಗಿದೆ ಘಾತಾಂಕ ರೂಪದಲ್ಲಿ ಬರೆದಾಗ ಮೂರು ಪಾಯಿಂಟ್ ಎಂಟು ನಾಲ್ಕು ಇಂಟು ಹತ್ತರ ಘಾತ ಐದು ಎಂದು ನಾವು ಬರೆಯಬಹುದಾಗಿದೆ. ಅಂದರೆ ಮೂರು ಪಾಯಿಂಟ್ ಎಂಟು ಬಂದ ನಂತರ ಉಳ್ಕಿದ್ದಿಲ್ಲಿ.